ಮೊದಲಿಗೆ ಇಲ್ಲಿ ಬಂದಿರೋ ಪ್ರತಿ ಒಬ್ರಿಗೂ ನನ್ನ ನಮಸ್ಕಾರಗಳು. ಈ ಒಂದು ಅಪ್ಪು ಸಂಭ್ರಮ, ನಾವೆಲ್ಲ ಅಪ್ಪು ಮಾಮ ಅನ್ಕೊಂಡು ಬಹಳ ಮುದ್ದು ಮುದ್ದಾಗಿ ಬೆಳೆದವರು. ಇವತ್ತು ನಮ್ಮ ಅಪ್ಪು ಮಾಮನ ಹೆಸರಲ್ಲಿ ಒಂದು ಅಪ್ಪು ಸಂಭ್ರಮ, the grand launch event, and it's a tournament. ಅವ್ರ ಹೆಸರಲ್ಲಿ ಒಂದು ಬೆಳ್ಳಿ ಕಪ್ನ ಇಟ್ಟು ಒಂದು ಇವೆಂಟ್ ಮಾಡ್ತಾ ಇದಾರೆ. ಜೊತೆಗೆ ಎಲ್ಲದಕ್ಕೂ ಸಪೋರ್ಟಿವ್ ಆಗಿ ಯಾವಾಗಲೂ ಇರುವಾಗ ಅಶ್ವಿನಿ ಅಕ್ಕ ಫ್ರಮ್ ಪಿ ಆರ್ ಕೆ ಇದ್ರ ಜೊತೆ ನಿಂತಿರೋದು ನಂಗೆ ಬಹಳ ಖುಷಿ ಆಯ್ತು. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಅಪ್ಪ ಮಾಮನ್ಗೆ ಯಾವಾಗ್ಲೂ ಒಂದು ಇಷ್ಟ ಇತ್ತು, ಆರ್ಟಿಸ್ಟ್ ಎಲ್ಲ ಸೇರ್ಬೇಕು, ಎಲ್ಲ ಜೊತೆ ಕೂಡಿ ಏನಾರೋ ಒಂದು ಇವೆಂಟ್ಸ್ ನ ಮಾಡಬೇಕು. ಬಹಳಷ್ಟು ಸಲ ಪ್ಲಾನ್ ಮಾಡಿದ್ರು. ಇಲ್ಲಿ ಮಾತ್ರ ಅಲ್ಲ, ಇವನ್ ಅಬ್ರಾಡ್ ಅಲ್ಲೂ ಮಾಡ್ಬೇಕು, ಫಾರಿನ್ ಎಲ್ರನ್ನೂ ಕರ್ಕೊಂಡು ಹೋಗ್ಬೇಕು. ಯಾರು ಫ್ರೀಯಾಗಿ ಕರ್ಕೊಂಡು ಹೋಗೋದು ಬೇಡ ಮುರಳಿ, ಎಲ್ರಿಗೂ ಏನಾದ್ರು ಕೊಟ್ಬಿಟ್ಟೆ ಕರ್ಕೊಂಡು ಹೋಗೋಣ ಅನ್ನೋ ಮನೋಭಾವನೆ ಇದ್ದಂತ ಏಕೈಕ ದೈವ ಸ್ವರೂಪ ನಮ್ಮ ಅಪ್ಪು ಮಾಮ ಇಂಡಸ್ಟ್ರಿಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಹುಶಃ ಅವರು ಯಾವತ್ತು ಯಾರನ್ನು ಯಾವ ಕಾರಣಕ್ಕೂ ಯಾವ ಗಳಿಗೆಯಲ್ಲೂ ಯಾರನ್ನು ಎಲ್ಲೂ ತಿರಸ್ಕರಿಸಿದವರಲ್ಲ, ಕೀಳು ಮಟ್ಟದಲ್ಲಿ ನೋಡಿದವರಲ್ಲ, ಎಲ್ರನ್ನೂ ಬರೀ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸಿದಂತ ಏಕೈಕ ಮಹಾನ್ ವ್ಯಕ್ತಿ ನಮ್ಮ ಅಪ್ಪು ಮಾಮ ಅಂತ ಹೇಳಿ ಧೈರ್ಯವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರಿಂದ ಬ- ಹಲವಾರು ಒಳ್ಳೆ ವಿಷಯಗಳನ್ನ ಕಲ್ತಿದೀವಿ, ಅದನ್ನ ಈಗಲೂ ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಬಹುಶಃ ಇಡೀ ಜಗತ್ತಲ್ಲಿ ಯಾವುದಾದರೂ ಒಂದು ನಗು ಮುಖನ ನೋಡಿ ನಮ್ಮ ಕಣ್ಗಳಲ್ಲಿ ನೀರು ತುಂಬಿಸ್ಕೊಳ್ಳೋದು ಅಂದ್ರೆ ಅದು ಈ ಮುಖ ಮಾತ್ರ, ನಮ್ಮ ಅಪ್ಪು ಮಾಮನ ಮುಖ ಮಾತ್ರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ ಯಾರು ಇಲ್ಲ ರೀ, ನನಗಂತೂ ಗೊತ್ತಿಲ್ಲ ರೀ, ನಾನಂತೂ ನೋಡಿಲ್ಲ ರೀ. ಗುಡಿಸಲೆಯಾಗಲಿ ಅರಮನೆಯಾಗಲಿ ಆಟವು ನಿಲ್ಲದು, ಎಂದು ಆಟ ನಿಲ್ಲದು. ಒಂದು ಮುತ್ತಿನ ಕಥೆಯ ಹೇಳಿತು ಈ ಬೊಂಬೆ, ಆ ಕಥೆಯಲ್ಲಿದ್ದ ರಾಜನಂತೆ ನೀನು ಬಂದೆ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. Three cheers to Appu Cup. Hip hop! Hip hop! Hip hop! Thank you so much. Jai Hind, Jai Bhuvaneshwari. And Samarjit, I loved your dance. All the best for you.